ಬಾಳೆಹಣ್ಣನ್ನು ಸಾಮಾನ್ಯವಾಗಿ ಎಲ್ಲರೂ ಇಷ್ಟಪಡ್ತಾರೆ. ಇದ್ರ ಜೊತೆಗೆ ಬಾಳೆಹಣ್ಣು ನಮ್ಮ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು ಅಲ್ವಾ? ಸೊ ಬಾಳೆಹಣ್ಣನ್ನು ಪೇಟೆಯಿಂದ ತೊಗೊಂಡು ಬಂದು ಒಂದೆರಡು ದಿನಕ್ಕೇ ಅದು ಕಪ್ಪಗಾಗ್ಬಿಡುತ್ತೆ. ಸೊ ಆ ರೀತಿ ಆಗಬಾರ್ದು ಅಂದರೆ ನಾವು ಯಾವ್ಯಾವ ಸ್ಟೆಪ್ಗಳನ್ನು ಫಾಲೋ ಮಾಡಬೇಕು, ಏನೇನು ಟಿಪ್ಸ್ ಇದೆ ಹೇಳೋದನ್ನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅದಲ್ಲದೆ ಮಕ್ಕಳು ಸ್ನ್ಯಾಕ್ಸ್ ಡಬ್ಬಿಗೆ ನೀವು ಇದನ್ನು ಕಳಿಸಿದ್ರೆ ಕಪ್ಪು ಆಗದೇ ಇರೋ ರೀತಿಯಲ್ಲಿ ಹೇಗೆ ಕಳಿಸ್ಬೇಕು ಹೇಳೋದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಮೊದಲನೇದಾಗಿ ಹೇಳಬೇಕು ಅಂತಂದರೆ, ನಾವು ಪೇಟೆಯಿಂದ ಬಾಳೆಹಣ್ಣನ್ನು ತೊಗೊಂಡು ಬರ್ತೀವಿ ಅಲ್ವಾ, ಅದನ್ನು ಕೆಲವೊಂದು ಸರಿ ಏನು ಮಾಡ್ತೀವಿ, ಏನೋ ಒಂದು ಅರ್ಜೆಂಟ್ ಕೆಲಸ ಇತ್ತು ಅಂದ್ಬಿಟ್ಟು ಅದನ್ನು ಹಾಗೆ ಕವರ್ನಲ್ಲಿ ಇಟ್ಬಿಡ್ತೀವಿ. ಹಾಗೆ ಮಾಡಬಾರ್ದು. ಬಂದ ತಕ್ಷಣ ನಾವು ಆ ಚೀಲದಿಂದ ಅಥವಾ ಕವರ್ನಿಂದ ಬಾಳೆಹಣ್ಣನ್ನು ಸಪ್ರೇಟಾಗಿ ತೆಗೆದಿಟ್ಕೊಳ್ಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಬಾಳೆಹಣ್ಣು ಅರ್ಚೋದಿಲ್ಲ, ಸೊ ಬೇಗ ಕಪ್ಪಾಗೋದಿಲ್ಲ, ಓಕೆನಾ? ಈ ರೀತಿ ತೆಗೆದಿಟ್ಕೊಂಡಾದ್ಮೇಲೂ ಕೂಡ ನೀವು ಇದರಲ್ಲಿ ಯಾವುದಾದ್ರೂ ಹಾಳಾಗಿದ್ದಿದೆಯಾ ಅಂತ ಚೆಕ್ ಮಾಡ್ಕೊಳ್ಬೇಕು. ಹಾಳಾಗಿರೋ ಬಾಳೆಹಣ್ಣಿದ್ರೆ ಮೊದಲನೇದಾಗಿ ನೀವು ಅದನ್ನು ತೆಗೆದಿಟ್ಕೊಳ್ಬೇಕು. ಯಾಕೆಂದರೆ ಒಂದು ಬಾಳೆಹಣ್ಣು ಹಾಳಾಗಿತ್ತು ಅಂತಾದರೆ ನೀವು ನೆಕ್ಸ್ಟ್ ಡೇದು ನೋಡಿದಾಗ ಒಂದು 2-3 ಬಾಳೆಹಣ್ಣು ಅದೇ ರೀತಿ ಹಾಳಾಗಿ ಇರುತ್ತೆ, ಓಕೆನಾ? ಸೊ ನೀವೇನು ಮಾಡಬೇಕು ಅಂದರೆ ಕವರ್ನಿಂದ ತೆಗೆದಿಟ್ಬಿಟ್ಟು ಇಮ್ಮಿಡಿಯೇಟಾಗಿ ಹಾಳಾಗಿರೋ ಯಾವುದಾದ್ರೂ ಬಾಳೆಹಣ್ಣಿದ್ರೆ ಅದನ್ನು ತೆಗೆದಿಟ್ಕೊಂಡ್ಬಿಡಿ. ಈ ರೀತಿ ಮಾಡ್ಕೊಳ್ಳೋದು ಫಸ್ಟ್ ಟಿಪ್, ಓಕೆನಾ? ಎರಡನೇ ಟಿಪ್ ಏನಂದರೆ, ನೀವು ಕಿಚನ್ನಲ್ಲಿ ಬಾಳೆಹಣ್ಣನ್ನು ಇಟ್ಕೊಳ್ಳುವಾಗ ಸನ್ಲೈಟ್ ಏನು ಒಳಗಡೆ ಬರುತ್ತೆ ಅಲ್ವಾ, ಕಿಟಕಿ ಹತ್ರ ಎಲ್ಲ, ಆ ರೀತಿ ಇರುವಲ್ಲಿ ನೀವು ಬಾಳೆಹಣ್ಣನ್ನು ಇಡಲೇಬಾರ್ದು. ಬಾಳೆಹಣ್ಣಿಗೆ ಸನ್ಲೈಟ್ ತಾಗಿದ್ರೆ ಬೇಗ ಕಪ್ಪಾಗತ್ತೆ ಮತ್ತು ಹಾಳಾಗತ್ತೆ. ಅದಕ್ಕೋಸ್ಕರ ನಾವು ಬಾಳೆಹಣ್ಣನ್ನು ಸ್ವಲ್ಪ ತಂಪಾಗಿರುವಂಥ ಜಾಗದಲ್ಲಿ ಇಡಬೇಕು. ಈ ರೀತಿ ಒಳಗಡೆ ಬಿಸಿಲು ಬರುವಂಥ ಜಾಗದಲ್ಲಿ ಇಟ್ಟರೆ ಬೇಗ ಹಾಳಾಗುತ್ತೆ, ಓಕೆನಾ? ಹಾಗೆ ನಾನು ಲಾಸ್ಟಲ್ಲಿ ಒಂದು ಅದ್ಭುತವಾಗಿರುವಂಥ ಟಿಪ್ಪನ್ನು ಕೂಡ ಹೇಳ್ತಾ ಇದ್ದೀನಿ. ಹಾಗೆ ಇದೆಲ್ಲ ನಾವು ಪಾಲಿಸಬೇಕಾದಂಥ ಕೆಲವಷ್ಟು ನಿಯಮಗಳು. ನೋಡಿ, ಬಾಳೆಹಣ್ಣನ್ನು ನಾವು ಉಳಿದಿರೋ ಫ್ರೂಟ್ಸ್ಗಳ ಜೊತೆಗೆ ಯಾವತ್ತೂ ಇಡಬಾರ್ದು. ಬಾಳೆಹಣ್ಣನ್ನು ಉಳಿದಿರೋ ಫ್ರೂಟ್ಸ್ ಜೊತೆ ಇಟ್ಟಾಗ ಬೇಗ ಹಾಳಾಗತ್ತೆ ಮತ್ತು ಬೇಗ ಅದು ಫುಲ್ ಅಂದರೆ ಗಳು ಹಣ್ಣೆ ಅಂತ ನಾವೇನು ಹೇಳ್ತೀವಿ ಅಲ್ವಾ, ಆ ರೀತಿ ಆಗಿಬಿಡತ್ತೆ, ಕಾಯಿ ಕಾಯಿ ಥರ ಇರಲ್ಲ. ಸೊ ನೀವು ಬಾಳೆಹಣ್ಣನ್ನು ಯಾವಾಗಲೂ ಸಪ್ರೇಟಾಗೇ ಇಡಬೇಕು. ಉಳಿದಿರೋ ಹಣ್ಣನ್ನು ಮಾತ್ರ ನೀವು ಎಲ್ಲ ಒಟ್ಟಿಗೆನೇ ಇಟ್ಕೊಳ್ಬೋದು. ಇದನ್ನು ನೀವು ಸಪ್ರೇಟಾಗಿ ಇಟ್ಕೊಂಡ್ರೆ ತುಂಬ ದಿನಗಳವರೆಗೆ ಬಾಳೆಹಣ್ಣನ್ನು ಈ ರೀತಿಯಾಗಿ ಇಟ್ಕೊಳ್ಬೋದು. ಈಗ ಟಿಪ್ ನಂಬರ್ 4 ಏನಂತ ನೋಡ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ, ನಾವು ಕೆಲವೊಮ್ಮೆ ಗ್ಯಾಸ್ ಸ್ಟೋವ್ ಎಲ್ಲ ಆನ್ ಇಟ್ಟಾಗ ಬಾಳೆಹಣ್ಣನ್ನು ನೆನಪಿಲ್ದೇನೆ ಈ ರೀತಿ ಪಕ್ಕಕ್ಕೆ ಇಟ್ಕೊಂಡ್ಬಿಡ್ತೀವಿ ಅಲ್ವಾ. ಈ ರೀತಿ ಮಾಡಲೇಬಾರ್ದು. ಯಾಕೆಂದರೆ ಆ ಬಿಸಿ ಸೆಕೆಗೇನೆ ಬಾಳೆಹಣ್ಣು ಸಿಪ್ಪೆ ಎಲ್ಲ ಫುಲ್ ಕಪ್ಪಗಾಗ್ಬಿಡತ್ತೆ. ಸೊ ಆದಷ್ಟು ನೀವು ಬಾಳೆಹಣ್ಣನ್ನು ತಂಪಿರುವಂಥ ಜಾಗದಲ್ಲೇ ಇಟ್ಕೊಳ್ಬೇಕು. ಕಿಚನ್ನಲ್ಲಿ ಯಾವ ಜಾಗ ತಂಪಿದೆ ಅಂತ ನೋಡಿಬಿಟ್ಟು ಅಲ್ಲಿ ಇಟ್ಕೊಳ್ಬೇಕು. ಈ ರೀತಿ ಗ್ಯಾಸ್ ಸ್ಟೋವ್ ಹತ್ತಿರ ನಾವು ಇಟ್ಟಾಗ ಬೇಗ ಸಿಪ್ಪೆ ಕಪ್ಪಾಗುತ್ತೆ ಮತ್ತು ಬಾಳೆಹಣ್ಣು ಕೂಡ ಕಪ್ಪಾಗುತ್ತೆ. ಈಗ ಟಿಪ್ ನಂಬರ್ 5 ಏನಂತ ನೋಡ್ಕೊಳ್ಳೋಣವಾ. ಯಾವುದಾದ್ರೂ ಹಗ್ಗ ಅಥವಾ ಯಾವುದಾದ್ರೂ ಈ ರೀತಿ ಪ್ಲಾಸ್ಟಿಕ್ ಕವರು ಏನಾದರೂ ಇದ್ದರೆ ಸ್ವಲ್ಪ ಉದ್ದವಾಗಿರುವಂಥ ಪ್ಲಾಸ್ಟಿಕ್ ಕವರನ್ನು ತೊಗೊಂಡ್ಬಿಟ್ಟು ಬಾಳೆಹಣ್ಣನ್ನು ಈ ರೀತಿ ನಾವು ತೂಗಿ ಹಾಕೋದ್ರಿಂದ ಬಾಳೆಹಣ್ಣು ಬೇಗ ಕಪ್ಪಾಗೋದಿಲ್ಲ ಮತ್ತು ತುಂಬ ದಿನಗಳವರೆಗೆ ಅದು ಹಣ್ಣಾಗಿರೋದು ಹೇಗಿರುತ್ತೆ ಅಲ್ವಾ ಹಾಗೇನೆ ಇರುತ್ತೆ, ಅದಕ್ಕೊಂದು ಸ್ವಲ್ಪನೂ ಪೆಟ್ಟಾಗೋದಿಲ್ಲ ಅಲ್ವಾ. ಸೊ ನೀಟಾಗಿ ನಾವು ಇದನ್ನು ತುಂಬ ದಿನಗಳವರೆಗೆ ಸ್ಟೋರ್ ಮಾಡ್ಕೊಳ್ಬೋದು. ನಾವು ಇಡೀ ಗೊನೆಗಳನ್ನು, ಬಾಳೆಗೊನೆಗಳನ್ನು ತೊಗೊಂಡು ಬಂದಾಗ ಈ ಸ್ಟೆಪ್ಪನ್ನು ಫಾಲೋ ಮಾಡಿದ್ರೆ, ಅಥವಾ ಒಂದು ಹಣತ್ಗೆ ಮಾತ್ರ ಈ ರೀತಿ ಬಾಳೆಹಣ್ಣಿದ್ರೂ ಅಷ್ಟೇ ನೀವು ಈ ರೀತಿ ತೂಗು ಹಾಕ್ಕೊಳ್ಳೋದ್ರಿಂದ ತುಂಬ ದಿನಗಳವರೆಗೆ ಬಾಳೆಹಣ್ಣನ್ನು ಸ್ಟೋರ್ ಮಾಡ್ಕೊಳ್ಬೋದು. ಹಾಗೆ ನೋಡಿ, ನಾನು ಸದ್ಯದಲ್ಲೇ ಬಾಳೆಕಾಯಿ ಗೊನೆ ಏನಾದರೂ ಇದ್ದರೆ ಅದನ್ನು ಬೇಗ ಹೇಗೆ ಹಣ್ಣು ಮಾಡ್ಕೊಳ್ಬೇಕು ಹೇಳುವಂಥ ಸುಲಭವಾದ ವಿಧಾನವನ್ನು, ಯಾವುದೇ ಕೆಮಿಕಲನ್ನು ಯೂಸ್ ಮಾಡದೆ ಬೇಗ ಹಣ್ಣು ಮಾಡುವಂಥ ವಿಧಾನವನ್ನು ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು, ವ್ಲಾಗ್ಸ್ಗಳು, ರೆಸಿಪಿಗಳನ್ನು ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಹಾಗೆ ನಾವು ನೆಕ್ಸ್ಟ್ ಟಿಪ್ ಏನಂತ ನೋಡ್ಕೊಳ್ಳೋಣವಾ. ನೋಡಿ, ಬಾಳೆಹಣ್ಣನ್ನು ನಾವು ತೊಗೊಂಡು ಬರ್ತೀವಿ ಅಲ್ವಾ, ಅದನ್ನು ಸಪ್ರೇಟಾಗಿ ಈ ರೀತಿ ತೆಗೆದ್ಬಿಟ್ಟು ಮನೇಲಿ ಯಾವುದಾದ್ರೂ ಒಂದು ವೇಸ್ಟ್ ಪ್ಲಾಸ್ಟಿಕ್ ಇರುತ್ತೆ ಅಲ್ವಾ, ಅದನ್ನು ಕಟ್ ಮಾಡಿಕೊಂಡು ಈ ರೀತಿ ಅಂದರೆ ಉದ್ದವಾಗಿ ಕಟ್ ಮಾಡಿಕೊಂಡು ಹೀಗೆ ನೀವು ಈ ಬಾಳೆಹಣ್ಣಿನ ಚೊಟ್ಟೇನಿರುತ್ತೆ ಅಲ್ವಾ ಅದಕ್ಕೆ ಈ ರೀತಿ ಕಟ್ಟಿಟ್ಕೊಂಡ್ಬಿಟ್ರೆ ಝೀರೋ ಕಾಸ್ಟ್, ಏನೂ ಖರ್ಚಿಲ್ಲ, ಆರಾಮಾಗಿ ನೀವು ಈ ರೀತಿ ಮಾಡಿಕೊಂಡ್ರೆ ಮನೆಯಲ್ಲೇ ಇರುವಂಥ ಬಾಳೆಹಣ್ಣನ್ನು ಚೆನ್ನಾಗಿ ತುಂಬ ದಿನಗಳವರೆಗೆ ಸ್ಟೋರ್ ಮಾಡ್ಕೊಳ್ಬೋದು. ಇದೇನಾಗುತ್ತೆ ಗೊತ್ತಾ, ಇಥಿಲಿನ್ ಹೇಳುವಂಥ ಗ್ಯಾಸನ್ನು ಅದು ರಿಲೀಸ್ ಮಾಡ್ತಾ ಇರೋದ್ರಿಂದ ಬಾಳೆಹಣ್ಣು ನೀವು ಹಾಗೇನೆ ಇಟ್ಟಾಗ ಏನಾಗುತ್ತೆ, ಅದು ಆ ಗ್ಯಾಸ್ ಜೊತೆ ರಿಯಾಕ್ಟ್ ಆಗಿಬಿಟ್ಟು ಕಪ್ಪಗಾಗ್ಬಿಡತ್ತೆ. ಸೊ ಈ ರೀತಿ ನೀವು ಇದನ್ನು ಕಟ್ಟಿ ಇಟ್ಬಿಟ್ರೆ ಅದು ಬೇಗ ಕಪ್ಪಾಗೋದಿಲ್ಲ. ಹಾಗೆ ನೆಕ್ಸ್ಟ್ ಟಿಪ್ ಏನಂತ ನೋಡ್ಕೊಳ್ಳಿ ಫ್ರೆಂಡ್ಸ್, ಬಾಳೆಹಣ್ಣಿನ ಇದೇ ಚೊಟ್ಟಿಗೆ ನಿಮ್ಮ ಹತ್ರ ಸಿಲ್ವರ್ ಫಾಯಿಲ್ ಏನಾದರೂ ಇದ್ದಿದ್ರೆ ಅದನ್ನು ಈ ಚೊಟ್ಟಿಗೆ ನೋಡಿ ನೀಟಾಗಿ ಈ ರೀತಿ ಚೊಟ್ಟಿನ ಆಕಾರದಲ್ಲೇ ಅದನ್ನು ಕಟ್ಟಿ ಈ ರೀತಿ ಪ್ರೆಸ್ ಮಾಡ್ಕೊಂಡ್ಬಿಟ್ರೆ ನೋಡಿ ಫ್ರೆಂಡ್ಸ್, ಇದು ತುಂಬ ಸುಲಭ. ಹೀಗೆ ಮಾಡಿಟ್ಕೊಂಡ್ರೆ ಕೂಡ ನೀವು ಹಳದಿಯಾಗೇ ಇರುತ್ತೆ ಬಾಳೆಹಣ್ಣು ತುಂಬ ದಿನಗಳವರೆಗೆ. ಸೊ ಆರಾಮಾಗಿ ಆ ರೀತಿ ಸ್ಟೋರ್ ಮಾಡ್ಕೊಳ್ಬೋದು. ಇನ್ನೊಂದು ಬೆಸ್ಟ್ ಟಿಪ್ ಏನಂದರೆ ನೋಡಿ ಫ್ರೆಂಡ್ಸ್, ಮಕ್ಕಳು ಬಾಳೆಹಣ್ಣನ್ನು ನಾವು ಸ್ನ್ಯಾಕ್ಸ್ ಡಬ್ಬಿಗೆ ಕಳಿಸಿದಾಗ ಕಪ್ಪಗಾಗ್ಬಿಟ್ರೆ ತಿನ್ನೋದೇ ಇಲ್ಲ. ನಮ್ಮನೆ ಮಕ್ಕಳಂತರೂ ಹಾಗೇನೆ ಫ್ರೆಂಡ್ಸ್, ಒಂದು ಸ್ವಲ್ಪ ಕೂಡ ಅವ್ರಿಗೆ ಬಾಳೆಹಣ್ಣು ಸಿಪ್ಪೆ ಕಪ್ಪಗಿರಬಾರ್ದು. ಸೊ ಈ ರೀತಿ ಚೊಟ್ಟಿಗೆ ನೀವು ಸಿಲ್ವರ್ ಫಾಯಿಲನ್ನು ಹಚ್ಬಿಟ್ಟು ಕಳಿಸೋದ್ರಿಂದ ಅವರು ಆರಾಮಾಗಿ ಆ ಬಾಳೆಹಣ್ಣನ್ನು ತಿನ್ಕೊಂಡು ಬರ್ತಾರೆ, ಯಾಕಂದರೆ ಸಿಪ್ಪೆ ಕಪ್ಪಾಗೋದಿಲ್ಲ. ಟಿಪ್ ನಂಬರ್ 9 ಏನಂತ ನೋಡ್ಕೊಳ್ಳೋಣ ಫ್ರೆಂಡ್ಸ್. ನಾವು ಈ ರೀತಿ ಫುಲ್ ಹಣತ್ಗೆನೆ ತೊಗೊಂಡು ಬರ್ತೀವಿ ಅಲ್ವಾ ಬಾಳೆಹಣ್ಣಿಂದು, ಈ ರೀತಿ ನೋಡಿ ಅದು ಕಟ್ ಮಾಡಿಕೊಂಡು ತೊಗೊಂಡು ಬರ್ತೀವಿ ಪೇಟೆಯಿಂದ ಬರುವಾಗ. ಆವಾಗ ನೀವೇನು ಮಾಡಬೇಕು ಅಂದರೆ ಫುಲ್ಲು ನೀವು ಸಪ್ರೇಟ್ ಸಪ್ರೇಟಾಗಿ ಮಾಡಲ್ಲ ಅಂತಾದರೆ ಇಡೀ ಬಾಳೆಹಣ್ಣಿನ ಹಣತ್ಗೆನೆ ಈ ರೀತಿ ಪ್ಲಾಸ್ಟಿಕ್ ಕವರನ್ನು ನೀಟಾಗಿ ಕಟ್ಬಿಟ್ಟು ಅದಕ್ಕೆ ಮೇಲ್ಗಡೆಯಿಂದ ಒಂದು ರಬ್ಬರ್ ಬ್ಯಾಂಡನ್ನು ಟೈಟಾಗಿ ಹಾಕಿಟ್ಬಿಡಿ. ಈ ಬಾಳೆಹಣ್ಣು ಹೇಗಿದೆಯೋ ಹಾಗೇ ಇರುತ್ತೆ. ಒಂದು 10 ದಿನಗಳವರೆಗೆ ನೀವು ಇದನ್ನು ಸ್ಟೋರ್ ಮಾಡ್ಕೊಳ್ಬೋದು. ಒಂದು ಸ್ವಲ್ಪ ಕೂಡ ಹಾಳಾಗೋದಿಲ್ಲ, ಸಿಪ್ಪೆ ಕೂಡ ಕಪ್ಪಗಾಗೋದಿಲ್ಲ. ಖಂಡಿತ ಇದು ತುಂಬ ಯೂಸ್ ಆಗುತ್ತೆ. ಸೊ ಇದನ್ನು ಕೂಡ ಟ್ರೈ ಮಾಡಿ ನೋಡಿ. ಮತ್ತೆ ನೋಡಿ, ಲಾಸ್ಟ್ ಟಿಪ್ ಹೇಳೋದಕ್ಕಿಂತ ಮುಂಚೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ನಾನು ಈಗಾಗಲೇ ಹೂವನ್ನು ತುಂಬ ದಿನಗಳವರೆಗೆ ಹೇಗೆ ಸ್ಟೋರ್ ಮಾಡ್ಕೊಳ್ಬೇಕು ಮತ್ತು ಹಸಿ ಬಟಾಣಿನ ತುಂಬ ದಿನಗಳವರೆಗೆ ಅಂದರೆ ವರ್ಷಗಟ್ಟಲೆ ಹೇಗೆ ಸ್ಟೋರ್ ಮಾಡ್ಕೊಳ್ಬೇಕು ಹೇಳುವಂಥ ವಿಡಿಯೋವನ್ನು ಕೂಡ ಪೋಸ್ಟ್ ಮಾಡಿದ್ದೀನಿ.
ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಡಿಸ್ಕ್ರಿಪ್ಷನ್ನಲ್ಲಿ ಕೂಡ ಲಿಂಕ್ ಇರುತ್ತೆ. ಹಾಗೆ ನೋಡಿ, ಲಾಸ್ಟ್ ಟಿಪ್ ಏನಂತ ನೋಡ್ಕೊಳ್ಳೋಣ. ಬಾಳೆಹಣ್ಣನ್ನು ನಾವು ಕಿಚನ್ನಲ್ಲಿ ಈ ರೀತಿ ಇಟ್ಕೊಂಡಾಗ ಅದ್ರ ಮೇಲ್ಗಡೆ ಎಲ್ಲ ಫುಲ್ ಕೌಳಿ ಅಂತ ಏನು ಹೇಳ್ತೀವಿ, ಗುಂಗಾರು, ಅದು ಹಾರ್ತಾ ಇರುತ್ತೆ ಅಲ್ವಾ? ಆ ರೀತಿ ಕೌಳಿ ಹಾರ್ತಾ ಇದ್ದರೆ ಚೆನ್ನಾಗಿ ಅನಿಸಲ್ಲ ಕಿಚನ್ನಲ್ಲಿ. ಸೊ ಅದಕ್ಕೋಸ್ಕರ ಈ ರೀತಿ ಒಂದು ಮೆಶ್ ಇರುವಂಥ ಮುಚ್ಚಳನ ತಂದು ಈ ರೀತಿ ಮುಚ್ಚಿಟ್ರೆ ಆ ರೀತಿ ಆಗೋದಿಲ್ಲ. ಮತ್ತು ಗಾಳಿ ಆಡಬೇಕು, ಯಾಕಂದರೆ ಅದಕ್ಕೋಸ್ಕರ ನಾವು ಈ ರೀತಿ ಮೆಶ್ ಇರುವಂಥ ಮುಚ್ಚಳನೇ ಮುಚ್ಚಿಟ್ರೆ ತುಂಬ ಒಳ್ಳೆಯದು. ಸೊ ಇವತ್ತಿನ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
Thank you for watching.